ಅಮೋಘಂಗೆ ಜನರ ಹತ್ರ ಯಾವಾಗಲೂ ಇನ್ಸಲ್ಟಿಂಗ್ ವಿಷಯ ಕೇಳೋದು ಆಲ್ರೆಡಿ ಚೆನ್ನಾಗಿ ಅಭ್ಯಾಸ ಆಗಿತ್ತು. ಸೊ ಅವನ ತಲೆಗೆ ಹಾಕೊಳ್ದೆ ಹೇರ್ ಪಿನ್ನ ಅಬ್ಸರ್ವ್ ಮಾಡ್ತಾ ಇದ್ದ. ಈ ಹೇರ್ ಪಿನ್ ನೋಡಿದ್ರೆ ಇದನ್ನು ಮೋಸ್ಟ್ಲಿ ಹದಿನೇಳನೇ ಶತಮಾನದಲ್ಲಿ ಮಾಡಿರೋ ಹಾಗಿದೆ. ಅಮೋಘ್ ಹೇರ್ ಪಿನ್ನೇ ನೋಡ್ತಾ ಹೇಳ್ದ. ಅದಕ್ಕೆ ಮೇಘಾ ಖುಷಿಯಿಂದ, ವಾವ್ ಅಮೋಘ್, ನಿಂಗೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇನ್ಫಾರ್ಮೇಷನ್ ಗೊತ್ತಿದೆ, ಇಷ್ಟಂತೂ ನನ್ನ ಡ್ಯಾಡಿಗೂ ಗೊತ್ತಿಲ್ಲ ಅಂತ ಹೇಳಿದ್ಲು. ಅದಕ್ಕೆ ಶ್ರೀಲೀಲಾ ಅಮೋಘನ್ ಕೈನ ಹಿಡ್ಕೊಳ್ತಾ, ನನ್ನ ಗಂಡ ಇಷ್ಟೊಂದು ಸ್ಕಿಲ್ಡ್ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತಂದ್ಲು. ಅವಳು ಹೇಳಬೇಕಾದ್ರೆ ನನ್ನ ಗಂಡ ಅನ್ನೋ ವರ್ಡ್ ಒತ್ತಿ ಹೇಳಿದ್ಲು. ಅದು ಇಂಡೈರೆಕ್ಟಾಗಿ ತನಗೆ ಹೇಳಿದ್ದು ಅಂತ ಮೇಘಂಗೂ ಚೆನ್ನಾಗಿ ಅರ್ಥ ಆಯಿತು. ಮೇಘ ಅದನ್ನು ಕೇಳಿ ಸಿಕ್ಕಾಪಟ್ಟೆ ಡಿಸಪಾಯಿಂಟ್ ಆದ್ಲು. ಅವಳಿಗೀಗ ತಾನು ಯಾಕೆ ಅಮೋಘನ್ನ ಸ್ವಲ್ಪ ವರ್ಷ ಮುಂಚೆ ಮೀಟ್ ಮಾಡಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ತಾ ಇದ್ಲು. ಅಮೋಘ್ ಅವರಿಬ್ಬರ ಮಧ್ಯದಲ್ಲಿ ಕ್ರಿಯೇಟ್ ಆಗಿ ಟೆನ್ಷನ್ನ ನೋಟಿಸ್ ಮಾಡ್ದ. ಅವನು ಅದನ್ನು ಸರಿ ಮಾಡೋದಕ್ಕೇನಾದರೂ ಹೇಳಬೇಕು ಅನ್ನೋಷ್ಟರಲ್ಲಿ ಯಾರ್ದೋ ವಾಯ್ಸ್, ನೀರು ಬೇಕಾ ಅಂತ ಕೇಳ್ದಾಗಾಯ್ತು. ಅದನ್ನು ಕೇಳಿ ಅಮೋಘನ್ ಜೊತೆ ಶ್ರೀಲೀಲಾ ಮತ್ತು ಮೇಘಾನು ಹಿಂತಿರುಗಿ ನೋಡಿದ್ರು. ಅಲ್ಲಿ ಕೈಲೊಂದು ವಾಟರ್ ಬಾಟಲ್ ಹಿಡ್ಕೊಂಡು ಅಹಾನ ನಿಂತ್ಕೊಂಡಿದ್ಲು. ಅವಳು ಅಮೋಘ್ಗೆ ನೀರು ಆಫರ್ ಮಾಡ್ತಿರೋದನ್ನ ನೋಡಿ ಅಮೋಘ್ ಸರ್ಪ್ರೈಸ್ ಆದ. ಅವನು ಕನ್ಫ್ಯೂಸ್ಡ್ ಆಗಿ, ಏನಿದು ಅಹಾನ ಅಂತ ಕೇಳ್ದ. ಅದಕ್ಕೆ ಅಹಾನ, ನಾನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ ಅಮೋಘ್, ಈಗ ನನ್ನ ತಪ್ಪು ನನಗೆ ಅರ್ಥ ಆಗಿದೆ, ಅದಕ್ಕೆ ಜಸ್ಟ್ ನಿನ್ನ ಹತ್ರ ಅಪಾಲಜಿ ಕೇಳಬೇಕು ಅಂತ ಬಂದೆ. ನೀನು ಈ ವಾಟರ್ ಬಾಟಲ್ನ ತಗೊಂಡ್ರೆ ನನ್ನನ್ನು ಕ್ಷಮಿಸಿದೀಯ ಅಂತ ನಾನು ನಂಬ್ತೀನಿ ಅಂತ ಹೇಳಿದ್ಲು. ಅಲ್ಲೇ ಓಡಾಡ್ತಾ ತುಂಬ ಟೈಮಿಂದ ಶ್ರೀಲೀಲಾ ಮತ್ತು ಮೇಘಾನ ಅಬ್ಸರ್ವ್ ಮಾಡ್ತಿದ್ದ ಅವ್ರ ಕ್ಲಾಸ್ನ ಬಾಯ್ಸ್ ಈಗಂತೂ ಫುಲ್ ಟೆನ್ಸ್ಡ್ ಆದರು. ಅವ್ರಿಗೆ ಅಮೋಘನ್ ಲಕ್ ನೋಡಿ ಸಹಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಒಬ್ಬ ಅಂತೂ ಕೋಪದಲ್ಲಿ, what the hell, ಈಗ ಅಹಾನಾನು ಹೋಗಿ ಅಮೋಘ್ಗೆ ನೀರು ಆಫರ್ ಮಾಡ್ತಾ ಇದ್ದಾಳ ಅಂತ ಹೇಳ್ದ. ಅಮೋಘ್ ಅಹಾನ ಮಾತು ಕೇಳಿ ಕಾಮಾಗಿ, don't worry Ahana, ನಾನಿದನ್ನು ತಲೆಗೆ ಹಾಕೊಂಡಿಲ್ಲ, it's just a misunderstanding ಅಂತ ಹೇಳ್ದ. ಅಮೋಘ್ ಮಾತಿಗೆ ಅಹಾನ ಸ್ವಲ್ಪ ಟೈಮ್ ಏನೂ ಮಾತಾಡದೆ ಸೈಲೆಂಟ್ ಆದ್ಲು. ಅವಳು ಈ ಮೂಮೆಂಟಲ್ಲಿ ಏನೆಲ್ಲ ಫೀಲ್ ಮಾಡ್ತಾ ಇದ್ಲು ಅಂತ ಅವಳಿಗೆ ಮಾತ್ರ ಗೊತ್ತಿತ್ತು. ಅಹಾನ ಒಬ್ಳು ಸಿಕ್ಕಾಪಟ್ಟೆ ಪ್ರೆಸ್ಟೀಜಿಯಸ್ ಫ್ಯಾಮ್ಲಿಯಿಂದ ಬಂದಿರೋ ಹುಡುಗಿ ಆಗಿದ್ಲು. ಬಟ್ ಅವಳಿಗೆ ಮೊದಲಿಂದಲೂ ಅಟೆನ್ಷನ್ ಅಂದರೆ ಆಗ್ತಾ ಇರಲಿಲ್ಲ. ತುಂಬ ರಿಸರ್ವ್ಡ್ ನೇಚರ್ ಆಗಿದ್ರಿಂದ ಯಾರ ಹತ್ರನೂ ಜಾಸ್ತಿ ಮಾತು ಆಡ್ತಾ ಇರಲಿಲ್ಲ. ಬಟ್ ಅವಳಿಗೆ ಇವತ್ತು ಕ್ಲಾಸಲ್ಲಿ ನಡೆದಿದ್ರಲ್ಲಿ ತನ್ನ ತಪ್ಪಿತ್ತು ಅಂತ ಸರಿಯಾಗಿ ರಿಯಲೈಸ್ ಆಯಿತು.
ಸೊ ಈಗ ಅಮೋಘನ್ ಹತ್ರ ಅಪಾಲಜಿ ಕೇಳಿದಾಗ ಅವನದನ್ನು ಕ್ಯಾಶುವಲ್ ಆಗಿ ತೊಗೊಂಡಿದ್ದು ನೋಡಿ ಅವಳಿಗೆ ಇನ್ನೂ ಗಿಲ್ಟ್ ಫೀಲ್ ಆಯಿತು. ಅಹಾನ ಏನೋ ಯೋಚನೆ ಮಾಡಿ, ನಾನೆಲ್ಲರನ್ನೂ ಫೇರಾಗಿ ಟ್ರೀಟ್ ಮಾಡ್ತೀನಿ ಅಮೋಘ್, ಸೊ ನಾನು ನಿನಗೆ ಯಾವತ್ತಾದರೂ ಡಿನ್ನರ್ ಟ್ರೀಟ್ ಕೊಟ್ಟರೆ ಹೇಗೆ ಅಂತ ಆಫರ್ ಕೊಟ್ಲು. ಅದನ್ನೆಲ್ಲ ಕೇಳಿಸ್ಕೊಳ್ತಾ ಕೂತಿದ್ದ ಶ್ರೀಲೀಲಾಗೆ ಸಿಕ್ಕಾಪಟ್ಟೆ ಜೆಲಸ್ ಫೀಲ್ ಆಯಿತು. ಅವಳಿಗೆ ಈ ಅಹಾನ ಯಾರು ಅಂತ ಚೆನ್ನಾಗಿ ಗೊತ್ತಿತ್ತು. ಅವಳ ಫ್ಯಾಮ್ಲಿ ಎಷ್ಟು ಪವರ್ಫುಲ್ ಅಂತನೂ ಗೊತ್ತಿದ್ರಿಂದ ಎಲ್ಲಿ ಅವಳು ಅಮೋಘನ್ನ ತನ್ನಿಂದ ಕಿತ್ಕೋತಾಳೋ ಅಂತ ಇನ್ಸೆಕ್ಯೂರ್ ಆದ್ಲು. ಹಾಗಾಗೋದಕ್ಕೆ ಬಿಡಬಾರ್ದು ಅಂತ ಮನಸ್ಸಲ್ಲೇ ಡಿಸೈಡ್ ಮಾಡಿ, ಅಮೋಘ್ ನಿನ್ನ ಫ್ರೆಂಡ್ ಅಹಾನ ಆಫರ್ ತುಂಬ ಚೆನ್ನಾಗಿದೆ, ನಾವ್ಯಾಕೆ ಅವಳ ಜೊತೆ ಒಂದು ಡಿನ್ನರ್ಗೆ ಹೋಗಬಾರ್ದು? ಆಗ ಮೇಘಾನೂ ಇದನ್ನೇ ಅಲ್ವಾ ಹೇಳ್ತಾ ಇದ್ದಿದ್ದು, ಸೊ ಅವಳು ನಮ್ಮ ಜೊತೆ ಜಾಯ್ನ್ ಆಗಲಿ, ಎಲ್ಲರೂ ಒಟ್ಟಿಗೆ ಡಿನ್ನರ್ ಮಾಡೋಣ ಅಂತನ್ಲು. ಶ್ರೀಲೀಲಾ ಮಾತು ಕೇಳಿ ಅಮೋಘ್ ಫುಲ್ ಸರ್ಪ್ರೈಸ್ ಆದ. ಅವನು ಶ್ರೀಲೀಲಾ ಇಷ್ಟೊಂದು ಕೈಂಡ್ ಮತ್ತು ಸಾಫ್ಟಾಗಿ ಬಿಹೇವ್ ಮಾಡೋದನ್ನು ಯಾವತ್ತೂ ನೋಡಿರಲಿಲ್ಲ. ಬಟ್ ಇತ್ತೀಚೆಗೆ ಅವಳಿಗೆ ಏನಾಗಿದೆ ಅಂತ ಅಮೋಘ್ ಯೋಚಿಸೋದಕ್ಕೆ ಸ್ಟಾರ್ಟ್ ಮಾಡ್ದ. ಆದರೆ ಅವಳ ಹೊಸ ಬಿಹೇವಿಯರ್ ಅವನಿಗೆ ತುಂಬ ಇಷ್ಟ ಆಗಿತ್ತು. ಅಮೋಘ್ ಆ ಪ್ಲ್ಯಾನ್ಗೆ ಒಪ್ಪಿಗೆ ಕೊಡಬೇಕು ಅನ್ನೋಷ್ಟರಲ್ಲಿ ಒಂದು ಶಾರ್ಪ್ ಆಗಿರೋ ಖಡ್ಗ ಫಾಸ್ಟಾಗಿ ಮೇಘದ ಭುಜದ ಮೇಲಿಂದ ಪಾಸ್ ಆಯಿತು. ಅಮೋಘ್ ಅದನ್ನು ಮೊದಲೇ ನೋಟಿಸ್ ಮಾಡಿ ಮೇಘಾನ ಡ್ರ್ಯಾಗ್ ಮಾಡದೇ ಇದ್ದಿದ್ರೆ ಸೀರಿಯಸ್ ಇಂಜುರಿನೇ ಆಗಿರೋದು. What the hell, ಇಲ್ಲಿ ನಾವೆಲ್ಲ ಕೂತ್ಕೊಂಡಿರೋದು ಕಾಣಿಸ್ತಾ ಇಲ್ವಾ? ಈ ಥರ ಥ್ರೋ ಮಾಡಿದ್ರೆ ಯಾರಿಗಾದ್ರೂ ಜೀವ ಹೋಗುತ್ತೆ ಅಷ್ಟೇ, ಅಮೋಘ್ ಕೋಪದಲ್ಲಿ ಕಿರ್ಚ್ದ. ಅವನು ಆ ಖಡ್ಗ ಸಿಟ್ಟಲ್ಲಿ ಗ್ರೌಂಡ್ ಕಡೆ ಎಸೆಯುವಷ್ಟರಲ್ಲಿ ಅಲ್ಲೊಬ್ಬ ಎತ್ತರದ ವ್ಯಕ್ತಿ ಬಂದ. ಅವನು ಮಾರ್ಷಲ್ ಆರ್ಟ್ಸ್ ಬಟ್ಟೆ ಹಾಕೊಂಡಿದ್ದ. ಅಮೋಘನ್ ಹತ್ರ ಬಂದು ಆ ವ್ಯಕ್ತಿ, I am sorry for that, ನಾನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕಾದ್ರೆ ಸಡನ್ನಾಗಿ ನನ್ನ ಕೈ ತಪ್ಪೋಯ್ತು, ಆದರೆ ಇದರಿಂದ ಯಾರಿಗೂ ಹರ್ಟ್ ಆಗಲಿಲ್ವಲ್ಲ, ಅದೇ ನನ್ನ ಪುಣ್ಯ ಅಂತ ಹೇಳ್ದ. ಅವನ ಹೆಸರು ಹರೀಶ್. ಹೀಲಿಂಗ್ ಆರ್ಟ್ ಸ್ಕೂಲಲ್ಲಿ ಮಾರ್ಷಲ್ ಆರ್ಟ್ಸ್ ಇನ್ಸ್ಟ್ರಕ್ಟರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದ. ಅವನ ಅಪಾಲಜಿ ತುಂಬ ಸಿನ್ಸಿಯರ್ ಆಗಿದೆ ಅಂತ ಅನ್ನಿಸ್ತಾ ಇದ್ರು ಅಮೋಘಂಗೆ ಅವನು ಡ್ರಾಮಾ ಮಾಡ್ತಿದ್ದಾನೆ ಅಂತಾನೆ ಫೀಲ್ ಆಗ್ತಾ ಇತ್ತು. ಆದರೂ ಅಮೋಘ್ ಅವನಿಗೆ ಜಾಸ್ತಿ ಏನು ಹೇಳ್ದೆ, ನೀವೀಗ ಗ್ರೌಂಡಲ್ಲಿದ್ದೀರಿ, ಇಂಥ ಜಾಗದಲ್ಲಿ ಖಡ್ಗದ ಜೊತೆ ಪ್ರಾಕ್ಟೀಸ್ ಮಾಡ್ತೀರಿ ಅಂದರೆ ತುಂಬ ಕೇರ್ಫುಲ್ ಆಗಿರಬೇಕು, ಇಲ್ಲಾಂದರೆ ಯಾರಿಗಾದರೂ ಹರ್ಟ್ ಆಗುತ್ತೆ ಅಂತಷ್ಟೇ ಹೇಳ್ದ. ಅದಕ್ಕೆ ಹರೀಶ್ ಕೂಡ, you are right, ನಾನು ನೆಕ್ಸ್ಟ್ ಟೈಮಿಂದ ಸರಿಯಾಗಿ ಅಟೆನ್ಷನ್ ಕೊಡ್ತೀನಿ ಅಂತ ಹೇಳ್ದ. ಅವನು ನಂತರ ಮೇಘ ಮತ್ತು ಶ್ರೀಲೀಲಾ ಇಬ್ಬರನ್ನು ನೋಡಿ ಸ್ಮೈಲ್ ಮಾಡ್ತಾ ವಾಪಸ್ ಹೋದ. ಹರೀಶ್ ಹೋದ್ಮೇಲೆ ಅಮೋಘಂಗೆ ಮೂಡೌಟ್ ಆಗಿದ್ರು ಅವನು ತಮ್ಮ ಡಿಸ್ಕಷನ್ನ ಕಂಟಿನ್ಯೂ ಮಾಡ್ದ. ಸೊ it's final, ಇವತ್ತು ರಾತ್ರಿ ನಾವೆಲ್ಲ ಹೊರಗಡೆ ಹೋಗಿ ಡಿನ್ನರ್ ಮಾಡೋಣ. ಅಮೋಘ್ ಹೇಳಿದ್ದಕ್ಕೆ ಅಹಾನ ಒಪ್ಪಿಗೆ ಕೊಟ್ಟು ಅಲ್ಲಿಂದ ಹೊರಟೋದ್ಲು. ನಂತರ ಶ್ರೀಲೀಲಾ ಸಡನ್ನಾಗಿ ಅಮೋಘನ್ ಹಗ್ ಮಾಡ್ತಾ, ಈ ಅಹಾನ ಯಾಕೆ ನಿನಗೆ ಡಿನ್ನರ್ ಟ್ರೀಟ್ ಕೊಡ್ತೀನಿ ಅಂತ ಹೇಳಿದ್ಲು ಅಮೋಘ್?
ನಿಮ್ಮಿಬ್ಬರ ಮಧ್ಯೆ ಏನಾದರೂ ನಡೀತಾ ಇದೆಯಾ? ನನ್ನಿಂದ ನೀನೇನಾದರೂ ಮುಚ್ಚಿಡ್ತಾ ಇದೆಯಾ ಅಂತ ಕೇಳಿದ್ಲು. ಮೇಘ ಬಾಯಿ ಬಿಟ್ಟು ಏನೂ ಕೇಳದೆ ಇದ್ರೂ ಅವಳ ಮನಸ್ಸಲ್ಲೂ ಇದೇ ಕ್ವೆಶನ್ ಓಡ್ತಾ ಇತ್ತು. ಸೊ ಶ್ರೀಲೀಲಾ ಇದನ್ನು ಕೇಳಿದಾಗ ಅವಳು ಉರಿಗಣ್ಣಲ್ಲಿ ಅಮೋಘನ್ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅಮೋಘ ಅದಕ್ಕೇನಾದರೂ ರಿಪ್ಲೈ ಮಾಡಬೇಕು ಅಂತ ನೋಡ್ದ. ಆದರೆ ಅದೇ ಟೈಮ್ಗೆ ಒಂದು ಕಲ್ಲು ಫಾಸ್ಟಾಗಿ ಬಂದು ಶ್ರೀಲೀಲಾ ಭುಜದ ಮೇಲೆ ಬಿತ್ತು. ಅವಳು ನೋವಲ್ಲಿ ಅಮ್ಮಾ ಅಂತ ಕೂಗಿದ್ಲು. ಅಮೋಘ್ ಗಾಬರಿಯಾಗಿ ಏನಾಯಿತು ಅಂತ ಚೆಕ್ ಮಾಡಿದಾಗ ಶ್ರೀಲೀಲಾಗೆ ಭುಜಕ್ಕೆ ಏಟ್ ಬಿದ್ದು ಸ್ವಲ್ಪ ಗಾಯ ಆಗಿತ್ತು. ಅಷ್ಟರಲ್ಲಿ ಹರೀಶ್ ಮತ್ತೆ ಗಿಲ್ಟಿ ಫೇಸ್ ಇಟ್ಕೊಂಡು ಅಲ್ಲಿಗೆ ಓಡ್ ಬಂದ. ಅವನು, ಸಾರಿ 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 ಸಾರಿ, ನಿಂಗೇನು ಏಟಾಗಿಲ್ಲಲ್ವ ಶ್ರೀಲೀಲಾ? ಅಲ್ಲಿ ಒಂದು ಸ್ಟೂಡೆಂಟ್ಸ್ ನನ್ನ ಹತ್ರ ಒಂದು ಥ್ರೋಯಿಂಗ್ ಟೆಕ್ನಿಕ್ಸ್ ಹೇಳ್ಕೊಡಿ ಅಂತ ಹಠ ಮಾಡಿದ್ರು, ಅದೇ ತೋರಿಸ್ತಾ ಇದ್ದೆ, ಆದರೆ ಮಿಸ್ಸಾಗಿ ನಿನಗೆ ಪೆಟ್ಟು ಬಿತ್ತು ಅಂತ ಹೇಳ್ದ. ನಂತರ ಅವನು ಮುಂದುವರಿತಾ, you know what Sreeleela, ನನಗೆ ಒಂದು ಸ್ಪೆಷಲ್ ಮಸಾಜ್ ಗೊತ್ತು, ಅದರಿಂದ ನಿನ್ನ ನೋವೆಲ್ಲ ಕಂಪ್ಲೀಟಾಗಿ ವಾಸಿ ಆಗುತ್ತೆ, ನಾನು ನಿಂಗೆ ತೋರಿಸ್ಕೊಡ್ತೀನಿ ಅಂತ ಹೇಳ್ದ. ಅವನು ಶ್ರೀಲೀಲಾ ಏನಾದರೂ ರಿಯಾಕ್ಟ್ ಮಾಡೋದಕ್ಕೂ ಮುಂಚೆನೇ ಅವಳ ಭುಜಕ್ಕೆ ಕೈ ಹಾಕಿ ಮುಟ್ಟೋದಕ್ಕೆ ಟ್ರೈ ಮಾಡ್ದ. ಅಮೋಘಂಗೆ ಈಗ ಸಹಿಸ್ಕೊಳ್ಳೋದಕ್ಕಾಗಲಿಲ್ಲ. ಅವನು ಇಮಿಡಿಯೇಟಾಗಿ ಹರೀಶ್ ಕೈ ಹಿಡ್ಕೊಂಡು ತಿರುಗ್ತಾ, ಏನು ಬೇಕಂತ ಮಾಡ್ತಿದ್ಯಾ ಇದನ್ನೆಲ್ಲ ಅಂತ ಜೋರಾಗಿ ಕೇಳ್ದ. ಇದರಿಂದ ಸಿಟ್ಟಾದ ಹರೀಶ್, ಏಯ್ ಏನೋ ನಾನೆಲ್ಲಿ ಟೀಚರ್ ಅಂತ ಗೊತ್ತಿಲ್ವಾ ನಿಂಗೆ? ಟೀಚರ್ಸ್ ಹತ್ರ ಹೇಗೆ ಬಿಹೇವ್ ಮಾಡಬೇಕು ಅಂತ ಗೊತ್ತಿಲ್ವೇನೋ ಅಂತ ಕಿರ್ಚ್ದ. ಅಮೋಘ ಅದಕ್ಕೆ ತಾನೇನು ಕಡಿಮೆ ಇಲ್ಲ ಅನ್ನೋ ಹಾಗೆ, ಟೀಚರ್ ಆ ಪದದ ಅರ್ಥ ಗೊತ್ತಿದ್ದಿದ್ರೆ ನೀವೀಗ ಈ ರೀತಿ ಬಿಹೇವ್ ಮಾಡ್ತಾ ಇರಲಿಲ್ಲ. ಟೀಚರ್ಸ್ಗೆ ನಾವು ಮರ್ಯಾದೆ ಕೊಡಬೇಕು ಅಂದರೆ ಮೊದಲು ಟೀಚರ್ ಥರ ಬಿಹೇವ್ ಮಾಡೋದನ್ನು ಕಲ್ತ್ಕೊಳ್ಳಿ. ನಿಮಗೆ ಹಾಗೆ ಹೇಳ್ಕೊಳ್ಳೋದಕ್ಕೆ ಯೋಗ್ಯತೆಯೇ ಇಲ್ಲ. ಇಮಿಡಿಯೇಟ್ ಆಗಿ ನನ್ನ ಹೆಂಡತಿ ಹತ್ರ ಸಾರಿ ಕೇಳಿ, ಇಲ್ಲ ಅಂದರೆ ಲೈಫಲ್ಲಿ ನೀವು ಈ ದಿನ ಮರಿಬಾರ್ದು, ಹಾಗೆ ಮಾಡ್ತೀನಿ ಅಂತ ಎಚ್ಚರಿಕೆ ಕೊಟ್ಟ. ಅವರಿಬ್ಬರ ಗಲಾಟೆ ತುಂಬ ಜನರ ಅಟೆನ್ಷನ್ನ ಪಡ್ಕೋತು. ಸ್ವಲ್ಪ ಟೈಮಲ್ಲೇ ಗ್ರೌಂಡಲ್ಲಿರೋ ಎಲ್ಲರೂ ಅವರನ್ನೇ ನೋಡ್ತಾ ಗುಂಪು ಕಟ್ಟಿದ್ರು.
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.